ಈಗ ನಾಯ್ಡು ಬೀದಿ ಮತ್ತು ನೇಕಾರ ಬೀದಿ ಹಾಗೂ ಕೆನರಾ ರಸ್ತೆ, ಕೆನರಾ ಬ್ಯಾಂಕ್ ರಸ್ತೆ, ಇನ್ನು 10 ಹಲವು ರಸ್ತೆಗಳು ಕಳೆದ 8-9 ತಿಂಗಳಿನಿಂದ ಗುಂಡಿ ಗೊಟರುಗಳಿಂದ ತುಂಬಿದೆ. ಇಲ್ಲಿ ಜನಸಾಮಾನ್ಯರು ಪಾಪ ಅಲ್ಲಿ ಅಂಗಡಿ ಮತ್ತು ಸ್ಥಳೀಯ ನಿವಾಸಿಗಳು ಊಟ ತಿಂಡಿ ಅನ್ನೋದನ್ನೇ ಮರ್ತು ಬಿಟ್ಟಿದ್ದಾರೆ. ಬೆಳಗ್ಗೆ 9-10 ಗಂಟೆಗೆ ಬಂದಲ್ಲಿ ಅಂಗಡಿ ಓಪನ್ ಮಾಡಿದ್ರೆ ಬೆಳಗ್ಗೆಯಿಂದ ರಾತ್ರಿ ಮತ್ತೆ ಮನೆಗೆ ಹೋಗೋ ತನಕ ಧೂಳೆ ಇವರಿಗೆ ಆಹಾರ ಆಗ್ಬಿಟ್ಟಿದೆ. ಇವರು ಪ್ರತಿನಿತ್ಯ ವಾರದಲ್ಲಿ 2ರಿಂದ 3 ಬಾರಿ ಆಸ್ಪತ್ರೆಗೆ ಅಲಿತಾ ಇರೋದೇ ಒಂದು ವೃತ್ತಿಯಾಗಿದೆ. ಇವರ ನಿತ್ಯ ವೃತ್ತಿಯನ್ನ ಬಿಟ್ಬಿಟ್ಟು ಆಸ್ಪತ್ರೆಗೆ ಅಲಿಯೋದಾಗಿದೆ. ಈಗ ಜಿಲ್ಲಾಧಿಕಾರಿಗಳಿಗೆ ನಾವು ಈ ಸಣ್ಣ ಪುಟ್ಟ ಗುಂಡಿ ಗೊಟ್ಟರುಗಳು ಮುಚ್ಚಲಿಕ್ಕೆ ಹಾಗೂ ಪೈಪ್ ಅಳವಡಿಸಲಿಕ್ಕೆ MLA ಮತ್ತೆ ಸರ್ಕಾರವನ್ನು ದೋಷಿಸದೆ ತಮ್ಮಲ್ಲಿರುವ ವಿಶೇಷ ಅನುದಾನವನ್ನ ಈ ಗುಂಡಿ ಮತ್ತೆ ಗೊಟ್ಟರುಗಳನ್ನ ಮುಚ್ಚಲಿಕ್ಕೆ ಉಪಯೋಗಿಸಿ ಅಂತ ಹೇಳ್ಬಿಟ್ಟು ಈಗ ಸಾರ್ವಜನಿಕರ ಜೊತೆಯಲ್ಲಿ ಅಲ್ಲಿನ ಸ್ಥಳೀಯ ನಿವಾಸಿಗಳೊಟ್ಟಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಇದಕ್ಕೆ ಜಿಲ್ಲಾಧಿಕಾರಿಗಳು ಈ ತಿಂಗಳ ಕೊನೆಯೊಳಗೆ ವಿಶೇಷ ಅನುದಾನದಲ್ಲಿ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ತಿಂಗಳ ಕೊನೆಯೊಳಗೆ ಇನ್ನೂ 4-5 ಜನ ಹಾಸ್ಪಿಟ್ಲಿಗೆ ಹೋಗಿ ಮಲಗಬೇಕಾಗತ್ತೆ. ಈಗ ಆಲ್ರೆಡಿ 2-3 ಜನ ಅಲ್ಲಿ ಅಸ್ತಮದಿಂದ ಮತ್ತೆ ಥ್ರೋಟ್ ಇನ್ಫೆಕ್ಷನ್ ಇಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆ ಕೂಡಲೇ ನಾವು ಮುಂದಿನ 10ನೇ ತಾರೀಕನ್ನ ಗಡುವು ಕೊಟ್ಟಿದೀವಿ. 10ನೇ ತಾರೀಕೊಳಗೆ ಜಿಲ್ಲಾಡಳಿತ ಹಾಗೂ ನಗರಸಭೆ ಇದಕ್ಕೆ ಕ್ರಮ ತಗೊಂಡಿಲ್ಲ ಅಂದ್ರೆ 11ನೇ ತಾರೀಕಿನ ಬೆಳಗಿನ ಜಾವ ನಾವು ಸರ್ಕಾರ ಹಾಗೂ ಸ್ಥಳೀಯ ಶಾಸಕರ ವಿರುದ್ಧ ಯಾವುದೇ ರೀತಿಯಾದ ಪ್ರತಿಭಟನೆಗಳು ಹಮ್ಮಿಕೊಳ್ಳಲ್ಲ. ನಾವು ಮೌನ ಪ್ರತಿಭಟನೆಯನ್ನ ಕಪ್ಪು ಪಟ್ಟಿ ಧರಿಸ್ಕೊಂಡು ಮೌನ ಪ್ರತಿಭಟನೆ ಮಾಡ್ತಾ ಇದೀವಿ.
ಈಗ DC ಆಫೀಸಿಗೆ, DC ಅವರಿಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀವಿ. ನಮ್ಮ ನಾಯ್ಡು ಸ್ಟ್ರೀಟು ಮತ್ತೆ ಪಕ್ಕದ ಸ್ಟ್ರೀಟ್ಗಳು ಶಾಲಾ ಮಕ್ಕಳೆಲ್ಲ ಓಡಾಡ್ತಿರ್ತಾರೆ. ನಮ್ಮ ಭೈರವಿ ಮೆಡಿಕಲ್ಸ್ ಬರೋ ರೋಡ್ ನಾಯ್ಡು ಸ್ಟ್ರೀಟ್ ಅಂತೂ ತುಂಬಾ ಹದಗೆಟ್ಟಿದೆ. ಪೈಪ್ಗಳು ಗುಂಡಿಗಳು ತೆಗಿತಾನೆ ಇರ್ತಾರೆ, ಮತ್ತೆ ಮುಚ್ಚುತ್ತಾನೆ ಇರ್ತಾನೆ. ಇದರಿಂದ ಡಸ್ಟ್ ಅಲರ್ಜಿ ತುಂಬಾ ಆಗಿದೆ. ತುಂಬಾ ಅಲ್ಲಿ ಸ್ಥಳೀಯರು ಒದ್ದಾಡ್ತಾ ಇದ್ದಾರೆ. ಎಲ್ಲ ಶಾಪರು ಸಹ ತುಂಬಾ ಆ ಧೂಳಿನಲ್ಲೇ ಎಲ್ಲ ಧೂಳು ಕುಡ್ಕೊಂಡು ಇರಂಗಾಗಿದೆ.
Isiri Today, voice of democracy.